ಸರಿ, ರೈಸ್ನ ಫುಲ್ಲು ಅಲ್ಲಿ ಪೂರಿ ಹಾಕ್ತಾರೆ, ಅದು ಪೂರಿ ಹಾಕವ್ರೆ. ಇಲ್ಲಿ ಇಲ್ಲಿ ಬಜ್ಜಿ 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 ರೆಡಿ ಆಗ್ತಿದೆ ನೋಡಿ.
ನೀರ್ನೆಲ್ಲ ಬೊಗ್ಸಿ ಐಟಮ್ ಮಾಡಿಕೊಳ್ಳಕ ಟೇಬಲ್ ಹಾಕೊಳ್ಳಿ.
ಅದು
ಹೇಳ್ತೇನೆ ಅವನೀಗ.
ಹೋದ್ವಿ ಅಲ್ಲ, ವಾಲಿಬಾಲ್ ಆಡ್ತಾಯಿದ್ರು. ನಾನು ಹೋಗಿ ಕೇಳಿದೆ, ಅಣ್ಣ ಬರಲಣ್ಣ ಆಡೋಕ್ಕೆ ಅಂತ ಹೇಳಿದ್ರು. ಹ್ಞೂ ಆಯ್ತು ಬನ್ನಿ ಅಣ್ಣ ಆಡ ಆಡಿ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, ನನಗೆ ಶಾಕ್ ಆಯಿತು. ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ನನಗೆ ಗೊತ್ತಿಲ್ಲ. ಕೇಳಿದ ತಕ್ಷಣ ಕರ್ಕೊಂಬಿಟ್ರು. ನನಗೆ ಒಂಥರ ಒಂದು ಸೆಕೆಂಡು ಏನಪ್ಪ ಇದು ಅಂತ ಅನಿಸ್ಬಿಡ್ತು. ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಸೀರಿಯಸ್ಸಾಗಿ, ನಾನು ಯಾರು ಅಂತ ಅವ್ರಿಗೂ ಗೊತ್ತಿಲ್ಲ. ಅದು ಯಾವುದೋ ಊರು, ಊರಲ್ಲಿ ಹೋಗಿ ಕೇಳಿದೆ, ಆಡಲಾ ಅಂದರು. ಹ್ಞೂ ಬನ್ನಿ ಆಡು ಅಂದರು. ನೋಡಿ ಹೆಂಗೆ ಆ ಥರ ನಾವು ಹೆಂಗೆ ಮರ್ಯಾದೆ, ನಾವು ಹೆಂಗೆ ಬೇರೆಯವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಸ್ತೀವೋ ಅವರು ಅದೇ ಥರ ನಮಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ನಾವು ಹೆಂಗಿರ್ತೀವೋ ಅವರು ಹಂಗೆ ಇರ್ತಾರೆ, ಓಕೆನಾ? ನೋಡಿ, ನನಗೂ ಕೊಟ್ಟರು, ನಾನು ಆಟಾಡಿದೆ, ಚೆನ್ನಾಗಿತ್ತು ಒಂಥರ ಫ್ರೆಂಡ್ಲಾಗಿದ್ದರು, ಚೆನ್ನಾಗಿ ಮಾತಾಡಿದೆ. ನಾನು ನಿಂತ್ಕೊಂಡು ಬರ್ತಾಯಿದ್ದೀನಿ, ಬಾಲ್ ಎತ್ಕೊಂಡು ಆಡ್ತಾಯಿದ್ದೆ ನಾನು. ನೋಡಿ, ಎರಡು ಮೂರು ದಿವಸದಿಂದ ಒಂದು ಒಂದು ವಾರದಿಂದ ವೀಡಿಯೋ ಮಾಡಿಲ್ಲ. ನಾನು ನಾನು ಡೈಲಿ ವೀಡಿಯೋ ಮಾಡ್ತೀನಿ. ನಮಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮ ಕಡೆಯಿಂದ ಏನೋ ಸಪೋರ್ಟ್ ಆದರೆ ನಾನು ಸ್ವಲ್ಪ ನಮಗೊಂದು ಎಲ್ಪ್ ಆಗುತ್ತೆ. ಒಂದು ರಿಕ್ವೆಸ್ಟು, ಪ್ಲೀಸ್ ಹೆಲ್ಪ್ ಮಾಡಿ. ಇದು ನೈಟು ನೈಟು ಟಮಟೆ ಹೊಡಿತಾಯಿದ್ರು, ಡಂಕು ನಕ ಡಂಕು ನಕ ಡಂಕು ನಕ ಅಂತ. ನಾನು ಕೇಳಿದೆ, ಅಣ್ಣ ಕೊಡ್ರಣ ನನಗೂ ಅಂತ ಕೇಳಿದೆ. ಅಣ್ಣ ಬಾ ನಿನಗಿಲ್ದೆ ಟಮಟೆನ ಬಾ ಅಂದ್ಬಿಟ್ಟು ಕರೆದ್ಬಿಟ್ಟು ಕೊಟ್ಟರು. ನಾನು ಹೊಡ್ಯಕ್ಕೆ ಅಷ್ಟು ಬಂದಿಲ್ಲ, ಅವರು ಸಖತ್ತಾಗಿ ಹೊಡಿತಾರೆ, ನನಗೆ ಅಷ್ಟು ಬಂದಿಲ್ಲ ಹೊಡ್ಯೋಕ್ಕೆ. ಆ ಹುಡುಗ ಒಬ್ಬ ಹುಡುಗ ಇದ್ದ, ಅವನು ಹೇಳ್ಕೊಟ್ಟ ಹಿಂಗೆ ಹಿಂಗೆ ಹೊಡಿಬೇಕಂತ್ಬಿಟ್ಟು. ಅವ್ನು ಹೆಂಗೆ ಹೇಳ್ಕೊಟ್ಟು ನಂಗೆ ಹೊಡೆದೆ. ಅಂದರೆ ಅವನ ಥರ ಹೊಡ್ಯೋಕ್ಕೆಲ್ಲ ಬಂದಿಲ್ಲ ನನಗೆ, ಏನೋ ಸುಮಾರಾಗಿ ಹೊಡೆದೆ. ಏನೋ ಫಂಕ್ಷನ್ ನಡೀತಾಯಿತ್ತು ಊರಲ್ಲಿ, ಆ ಊರಲ್ಲಿ ಊರು ದೇವಸ್ಥಾನ ಹತ್ರ ಫಂಕ್ಷನ್ ನಡೀತಾಯಿದೆ. ಅವ್ರು ಟಮಟೆ ಹೊಡ್ಕೊಂಡು ಹೋಗ್ತಾಯಿದ್ರು. ನಾನು ಕೇಳಿದೆ, ನನಗೂ ಕೊಟ್ಟರು. ನೋಡಿಕೊಂಡು ಹೋದೆ. ಆಮೇಲೆ ಅಲ್ಲೇ ಊಟ ಮಾಡಿದೆ. ದೇವಸ್ಥಾನ ಚೆನ್ನಾಗಿತ್ತು ಊಟ ಮಾತ್ರ, ತುಂಬ ಚಿಂಜಾಗಿತ್ತು ಊಟ, ಸಖತ್ತಾಗಿತ್ತು. ಊಟ ಮಾಡಿಕೊಂಡು ಮಸ್ತಾಗಿ ಬಂದೆ. ನಾನು ಕ್ಯಾಮ್ರಾ ಉಲ್ಟಾ ಹಿಡಿದ್ಬಿಟ್ಟವ್ರೆ, ಅದು ಅವನು ಸೀದಾ ಹಿಡಿದ್ರು. ಚೆನ್ನಾಗಿತ್ತು ಒಂಥರ ಫ್ರೆಂಡ್ಲಿಯಾಗಿ ಎಲ್ಲರೂ ಎಲ್ಲ ತುಂಬ ಆ ಊರಲ್ಲಿ ತುಂಬ ಜನ ಪರಿಚಯ ಆಗಿಬಿಟ್ರು. ಪರಿಚಯ ಆಗ್ಬಿಟ್ರು ಅಂದರೆ ನಂಬರ್ ಎಲ್ಲ ತೊಗೊಂಡ್ರು. ಆ ಲೆ ಆ ರೀತಿ ಪರಿಚಯ ಆದ ಹುಡುಗರು ಇವರು. ಇವರು ಅಷ್ಟೇ, ಇನ್ನು ಸ್ವಲ್ಪ ದೊಡ್ಡವರು ಇದ್ದಾರೆ ನನಗಿನ್ನ ಸ್ವಲ್ಪ ಒಂದು ಎರಡು ಮೂರು ವರ್ಷ ಚಿಕ್ಕವರು. ಅವರು ಅಷ್ಟೇ ತುಂಬ ಜನ ಪರಿಚಯ ಆಗ್ಬಿಟ್ರು. ಒಳ್ಳೆಯವರು ಅವರೂ, ಎಲ್ಲರೂ ಒಳ್ಳೆಯವರೇ. ಅಂದರೆ ನಾನು ಹೇಳ್ತಾ ಇರೋದು ಚೆನ್ನಾಗಿ ಮಾತಾಡ್ತು, ಚೆನ್ನಾಗಿದ್ರು ನನ್ನ ಹತ್ರ ಅಂತ. ನಾನು ಟಮಟೆ ಹೊಡಿತಾಯಿನಿ, ಬರೋಲ್ಲ ನನಗೆ ಹೊಡ್ಯೋಕ್ಕೆ. ಒಬ್ಬ ಹೊಡಿತಾ ಇದ್ದ, ಆಯಿತಾ, ನಾನು ಸ್ವಲ್ಪ ನೋಡ್ಕೊಂಡು ಹೊಡೆದೆ.